ಕೇಂದ್ರದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅಮೆರಿಕದ ನೆಲದಲ್ಲಿ ನಿಂತು ಸಂವಿಧಾನ ವಿರೋಧಿ ಹೇಳಿಕೆ ನೀಡುತ್ತಿರುವ ಎಸ್ಸಿ ಎಸ್ಟಿ ಹಾಗೂ ಒಬಿಎಸ್ ಮೀಸಲಾತಿ ರದ್ದುಪಡಿಸುವ ಹೇಳಿಕೆ ಖಂಡಿಸಿ ಪ್ರತಿಪಕ್ಷದ ನಾಯಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ದೇಶದಿಂದ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಬಿಜೆಪಿ ಮತ್ತು ಜೆಡಿಎಸ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಮಾಡಲಾಯಿತು. ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಸಿದ್ದು ಮಣ್ಣಿನವರ್ ನೇತೃತ್ವದಲ್ಲಿ ನಡೆದ ಹೋರಾಟವು ಬಿಜೆಪಿ ಕಾರ್ಯಾಲಯದಿಂದ ಹೊರಟ ಪ್ರತಿಭಟನಾಕಾರರು ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಬಳಿ ಪ್ರತಿಭಟನೆ ನಡೆಸಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಪ್ರತಿಕೃತಿ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಮಾಜಿ ಸಚಿವ ಹಾಲಪ್ಪ ಆಚಾರ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಸಂವಿಧಾನದ ಮೂಲಕ ಎಸ್ಸಿ ಎಸ್ಟಿ ಜನಾಂಗದವರಿಗೆ ಮೀಸಲಾತಿ ದೊರಕಿಸಿ ಕೊಟ್ಟಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ವಾಲ್ಮೀಕಿ ನಿಗಮದ ಕೋಟ್ಯಾಂತರ ಹಣವನ್ನ ಕಬಳಿಸಿದೆ. ಮುಖ್ಯಮಂತ್ರಿ ತಮ್ಮ ಪತ್ನಿ ಹೆಸರಿನಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಪಡೆದು ವಂಚನೆ ಮಾಡಿದ್ದಾರೆ. ಇಂತಹ ಭ್ರಷ್ಟ ಸರ್ಕಾರದ ವಿರುದ್ಧ ರಾಜ್ಯದ ಜನತೆ ರೋಸಿ ಹೋಗಿದ್ದಾರೆ. ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸುವ ಕಾಂಗ್ರೆಸ್ನವರ ಬಣ್ಣ ಬಯಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಎಸ್ಟಿ ಮೋರ್ಚಾ ಅಧ್ಯಕ್ಷ ದ್ಯಾಮಣ್ಣ ಉಚ್ಚಲುಕುಂಟಿ, ಮಂಡಲದ ಅಧ್ಯಕ್ಷ ಮಾರುತಿ ಗಾವರಾಳ, ತಾಲೂಕು ಅಧ್ಯಕ್ಷ ಬಸವರಾಜ್ ಗುಳಗುಳಿ, ಶರಣಪ್ಪ ರಾಂಪುರ್, ಅಮರೇಶ್ ಹುಬ್ಬಳ್ಳಿ, ನಿಂಗು ಗೋಂದಿ, ಮಲ್ಲು ಕರಡಿ, ರವಿ ಚರಾರಿ, ಮೀರು ಜಲ್ಲಿ, ಬಸವಣ್ಣಪ್ಪ ಕೊಳಜಿ, ಶಿವಶಂಕರ್ ದೇಸಾಯಿ, ಲಕ್ಷ್ಮಣ್ ಕಾಳಿ, ಪಂಪಾವತಿ ವಣಗೇರಿ, ಅಮಾತೆಪ್ಪ ಶಂಕರ್ ವಣಗೇರಿ ಹಾಗೂ ಉಭಯ ಪಕ್ಷಗಳ ಪ್ರಮುಖರು, ಕಾರ್ಯಕರ್ತರು ಹೋರಾಟದಲ್ಲಿ ಭಾಗವಹಿಸಿದ್ರು.
ಹಿಂದೆ ನೆಹರೂರಾಯ್ತು, ಇಂದಿರಾ ಗಾಂಧಿ ಅವರಾಯ್ತು, ರಾಜೀವ್ ಗಾಂಧಿ ಅವರಾಯ್ತು, ಯಾವತ್ತು ಮೀಸಲಾತಿಗೆ ಸಹಮತವನ್ನ ಕೊಡಲಿಲ್ಲ ಅವರು. ಕಾಲ್ಕೇರವರು, ಕಾಕಾ ಕಾಲ್ಕೇರವರ ವರದಿ ಇರ್ಬೋದು, ಡಿ ಪಿ ಮಂಡಲ್ ವರದಿ ಇರ್ಬೋದು, ಅವು ಎಲ್ಲವನ್ನ ಕಸದ ಬುಟ್ಟಿಗೆ ಹಾಕಿದಂತ ನಾಯಕರು ಕಾಂಗ್ರೆಸ್ನವರು. ಇವತ್ತು ಮತ್ತೆ
ನಿಮಗೇನಾದ್ರೂ ತಾಕತ್ತು ದಮ್ಮು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕಿದ್ರೆ ಸಂವಿಧಾನ ಮುಟ್ಟಿ ನೋಡಿ. ಇವತ್ತು ಬರೀ ಕೇವಲ ಎಲ್ಲ ನಮ್ಮ ದಲಿತರು ಮತ್ತು ಹಿಂದುಳಿದ ವರ್ಗದವರ ಹತ್ರ ಎಲ್ಲರ ಹತ್ರ ಕೈಯಲ್ಲಿ ಪೆನ್ನಿದೆ, ಅದನ್ನೇನೋ ಮುಟ್ಟಕ್ ಹೋದ್ರೆ ನಮ್ಮೆಲ್ಲರ ಹತ್ರ ಗನ್ ಬರ್ತವೆ, ನೆನ್ಪಿಟ್ಕೊಡ್ರಿ, ಇದು ಎಚ್ಚರಿಕೆ ಅಂತ ಹೇಳಿ.
ವರದಿಗಾರರು Lokesh Benakal, Chanakya express news bureau, Yelburga.